ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ helu priyale ನಾನಿಹೆನೆ ನಿನ್ನ ಹೃದಯದೊಳಗಡೆ. helu priyale ನಾನಿಹೆನೆ ನಿನ್ನ ಹೃದಯದೊಳಗಡೆ, ಏಳು ಬೀಳುಗಳ ನಡುವೆ ಹಿಂಬಾಲಿಸಿದೆ ನಿನ್ನದೇ ಜಡೆ. ಕೇಳುತ್ತಿಹೆ ಎಷ್ಟೋ ಸಮಯದಿಂದ ನೋಡೆ ನನ್ನ ಕಡೆ. helu priyale ನಾನಿಹೆನೆ ನಿನ್ನ ಹೃದಯದೊಳಗಡೆ, ಏಳು ಬೀಳುಗಳ ನಡುವೆ ಹಿಂಬಾಲಿಸಿದೆ ನಿನ್ನದೇ ಜಡೆ. ಕೇಳುತ್ತಿಹೆ ಎಷ್ಟೋ ಸಮಯದಿಂದ ನೋಡೆ ನನ್ನ ಕಡೆ. ಮೋಡಿಗೊಳಿಪ ಕೊಳಲಗಾನ ಅಂಬಲಿಪ ಗೊಲ್ಲನು, ತೋಡಿಕೊಳ್ಳುವೆ ಅಂತರಂಗದಳಲ ಚರಣದಾಸನು. ಕಾಡಿಸುತ್ತಿಹೆ ಸಿಕ್ಕೂ ಸಿಗದೆ ನಕ್ಕೆ ಮಾಯದ ಆಟವನು. ಮೋಡಿಗೊಳಿಪ ಕೊಳಲಗಾನ ಹಂಬಲಿಪ ಗೊಲ್ಲನು, ತೋಡಿಕೊಳ್ಳುವೆ ಅಂತರಂಗದಳಲ ಚರಣದಾಸನು. ಕಾಡಿಸುತ್ತಿಹೆ ಸಿಕ್ಕೂ ಸಿಗದೆ ನಕ್ಕೆ ಮಾಯದ ಆಟವನು, ಮಾಯದ ಆಟವನು. helu priyale ನಾನಿಹೆನೆ ನಿನ್ನ ಹೃದಯದೊಳಗಡೆ, ಏಳು ಬೀಳುಗಳ ನಡುವೆ ಹಿಂಬಾಲಿಸಿದೆ ನಿನ್ನದೇ ಜಡೆ. ಕೇಳುತ್ತಿಹೆ ಎಷ್ಟು ಸಮಯದಿಂದ ನೋಡೆ ನನ್ನ ಕಡೆ. ಸಾಮೀಪ್ಯದ ಸೋಜಿಗ ಸೃಜಿಸಲು ಕವಿಯೇ ಆಗುವೆನು, ಸ್ವಾಮಿ ನಿಷ್ಠ ನಾಯಂತೆ ನಂಬಿ ಹಂಬಲಿಸಿ ಕಾಯುವೆನು. ಕಾಮಿಯಲ್ಲವೇ ಪ್ರೇಮಿಯು ಸದಾ ತೆರೆದು ತೋಳನು. ಸಾಮೀಪ್ಯದ ಸೋಜಿಗ ಸೃಜಿಸಲು ಕವಿಯೇ ಆಗುವೆನು, ಸ್ವಾಮಿ ನಿಷ್ಠ ನಾಯಂತೆ ನಂಬಿ ಹಂಬಲಿಸಿ ಕಾಯುವೆನು. ಕಾಮಿಯಲ್ಲವೇ ಪ್ರೇಮಿಯು ಸದಾ ತೆರೆದು ತೋಳನು. helu priyale ನಾನಿಹೆನೆ ನಿನ್ನ ಹೃದಯದೊಳಗಡೆ, ಏಳು ಬೀಳುಗಳ ನಡುವೆ ಹಿಂಬಾಲಿಸಿದೆ ನಿನ್ನದೇ ಜಡೆ. ಕೇಳುತ್ತಿಹೆ ಎಷ್ಟೋ ಸಮಯದಿಂದ ನೋಡೆ ನನ್ನ ಕಡೆ, ನೋಡೆ ನನ್ನ ಕಡೆ. ನಕ್ಕರೆ ನವ ಪಲ್ಲವ ಭಾವಸಂಪುಟ ಸೃಜಿಸಿ ಬೆರಗನು, ದಕ್ಕಿದರೆ ಸವಿಜೇನ ಮೊಗೆದುಣಿಸು ಶ್ರೀಮಂತನು. ಬಿಕ್ಕಿ ಅಳುವಂತಾಗದಿರಲಿ ಹೇಳು ಬಿಡು ನಿಜವನು. ನಕ್ಕರೆ ನವ ಪಲ್ಲವ ಭಾವಸಂಪುಟ ಸೃಜಿಸಿ ಬೆರಗನು, ದಕ್ಕಿದರೆ ಸವಿಜೇನ ಮೊಗೆದುಣಿಸು ಶ್ರೀಮಂತನು. ಬಿಕ್ಕಿ ಅಳುವಂತಾಗದಿರಲಿ ಹೇಳಿಬಿಡು ನೀ ನಿಜವನು. helu priyale ನಾನಿಹೆನೆ ನಿನ್ನ ಹೃದಯದೊಳಗಡೆ, ಏಳು ಬೀಳುಗಳ ನಡುವೆ ಹಿಂಬಾಲಿಸಿದೆ ನಿನ್ನದೇ ಜಡೆ. ಕೇಳುತ್ತಿದೆ ಎಷ್ಟೋ ಸಮಯದಿಂದ ನೋಡೆ ನನ್ನ ಕಡೆ. ಎಷ್ಟು ಕಾಲ ಕಾಯಲಿ ನೆಚ್ಚಿ ತೋರಿನ್ನ ಕರುಣೆಯನು, ಕಷ್ಟದಲ್ಲೇ ಕರಗಿರೆ ನೀಡೆ ಒಲವಿನಮೃತ ಸುಧೆಯನು. ಇಷ್ಟವೆನ್ನುವ ಒಂದೇ ವಾಕ್ಯ ಸಂಜೀವಿನಿ ಪ್ರೀತಿಯನು. ಎಷ್ಟು ಕಾಲ ಕಾಯಲಿ ನೆಚ್ಚಿ ತೋರಿನ್ನ ಕರುಣೆಯನು, ಕಷ್ಟದಲ್ಲೇ ಕರಗಿರೆ ನೀಡೆ ಒಲವಿನಮೃತ ಸುಧೆಯನು. ಇಷ್ಟವೆನ್ನುವ ಒಂದೇ ವಾಕ್ಯ ಸಂಜೀವಿನಿ ಪ್ರೀತಿಯನು, ಸಂಜೀವಿನಿ ಪ್ರೀತಿಯನು. helu priyale ನಾನಿಹೇನೆ ನಿನ್ನ ಹೃದಯದೊಳಗಡೆ, ಏಳು ಬೀಳುಗಳ ನಡುವೆ ಹಿಂಬಾಲಿಸಿದೆ ನಿನ್ನದೇ ಜಡೆ, ಕೇಳುತ್ತಿಹೆ ಎಷ್ಟೋ ಸಮಯದಿಂದ ನೋಡೆ ನನ್ನ ಕಡೆ, ನೋಡೆ ನನ್ನ ಕಡೆ. ನಮಸ್ಕಾರ.